pm kisan ಯೋಜನೆಯ 22ನೇ ಕಂತಿನ ಹಣ ₹2000 ಆದಷ್ಟು ಬೇಗನೆ ನಿಮ್ಮ ಖಾತೆಗೆ ಜಮಾ ಆಗುವಂತ ಒಂದು ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಯಾವಾಗ ನಿಮ್ಮ ಖಾತೆಗೆ pm kisan ಯೋಜನೆಯ 22ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರು ಚಾನಲ್ಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಉಪಯುಕ್ತ ಮಾಹಿತಿಗಳು ನಿಮಗೆ ನಿರಂತರವಾಗಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹೌದು ವೀಕ್ಷಕರೇ, ಕಾಯ್ತಾ ಇರುವಂತ ರೈತರು ಎಲ್ಲರಿಗೂ ಕೂಡ ಇದೊಂದು ಗುಡ್ news ಅಂತಾನೆ ಹೇಳ್ಬೋದು. ಕಾರಣ ಏನಪ್ಪಾ ಅಂತಂದ್ರೆ, ದೇಶಾದ್ಯಂತ ಈ ಒಂದು pm kisan ಯೋಜನೆಯ ₹2000 ಹಣವನ್ನ ಬಿಡುಗಡೆ ಮಾಡುವಂತ ಒಂದು ಸಮಯ ಸಂದರ್ಭ ಬಂದಾಗಿದೆ. ಇಲ್ಲಿ ಬಿಡುಗಡೆ ಆಗ್ತಾ ಇರುವಂತಹ ಹಣದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮೊದಲು ಹಿಂದಿನ ಒಂದು ರೆಕಾರ್ಡ್ ಪ್ರಕಾರ ಯಾವಾಗ ಈ ಒಂದು pm kisan ಯೋಜನೆಯ ₹2000 ಹಣ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಯಾವ ದಿನಾಂಕದಂದು ಅಥವಾ ಯಾವ ವಾರದಲ್ಲಿ ಹಣ ಬಿಡುಗಡೆ ಆಗಿದೆ ಅನ್ನೋ ಒಂದು ರೆಕಾರ್ಡ್ ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. pm kisan ಯೋಜನೆಯ ₹2000 ಹಣ ಫೆಬ್ರವರಿ ತಿಂಗಳಲ್ಲಿ ಜಮಾ ಆಗಿರುವಂತಹ ಒಂದು ರೆಕಾರ್ಡ್ ಪ್ರಕಾರ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. 2023ರಲ್ಲಿ 13ನೇ ಕಂತು pm kisan ಯೋಜನೆಯ ಹಣ 27ನೇ ತಾರೀಕು ಫೆಬ್ರವರಿಯಲ್ಲಿ ಜಮಾ ಆಗಿತ್ತು. ಇದೇ ರೀತಿ 2024ರಲ್ಲಿ 16ನೇ ಕಂತು ಫೆಬ್ರವರಿ 28ನೇ ತಾರೀಕಿಗೆ kisan ಯೋಜನೆಯ ಹಣ ಜಮಾ ಆಗಿತ್ತು. ಇನ್ನು 2025ರಲ್ಲಿ 19ನೇ ಕಂತು ಫೆಬ್ರವರಿ 24ನೇ ತಾರೀಕಿಗೆ ಜಮಾ ಆಗಿತ್ತು. ಸೊ ಈ ಒಂದು ರೆಕಾರ್ಡ್ ಪ್ರಕಾರ ಇದೇ ತಿಂಗಳು ಫೆಬ್ರವರಿ ಕೊನೆಯ ವಾರದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. 22ನೇ ಕಂತಿನ pm kisan ಯೋಜನೆಯ ಹಣ 9 ಕೋಟಿಯಷ್ಟು ರೈತರಿಗೆ ಜಮಾ ಆಗುವಂತ ಒಂದು ಸಾಧ್ಯತೆ ಇದೆ. ಸೊ ಅದಕ್ಕಾಗಿ eKYC, farmer ID registration ಎಲ್ಲವನ್ನು ಕಂಪ್ಲೀಟ್ ಮಾಡಿ.